ಗುರುವೇ ಅಂತಿರುವೆ ನೀನು ಶ್ರೀಧರ, ಗುರುವೇ ಅಂತಿರುವೆ ನೀನು, ಗುರುವೇ ಅಂತಿರುವೆ ನೀನು ಶ್ರೀಧರ, ಗುರುವೇ ಅಂತಿರುವೆ ನೀನು. ಅಂದು ನೀ ತೋರಿದ ಅಗಣಿತ ಮಹಿಮೆಯ ಇಂದು ನೀ ತೋರಿಸಿ ಕಾಪಾಡೆಮ್ಮನು, ಇಂದು ನೀ ತೋರಿಸಿ ಕಾಪಾಡೆಮ್ಮನು, ಗುರುವೇ ಅಂತಿರುವೆ ನೀನು ಶ್ರೀಧರ, ಗುರುವೇ ಅಂತಿರುವೆ ನೀನು ಶ್ರೀಧರ, ಗುರುವೇ ಅಂತಿರುವೆ ನೀನು. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಧರರ ಸಾಧನಾ ವಿಚಾರಕ್ಕೆ ಬಂದರೆ, ಇವರ ಸಾಧನಾ ಕಾರ್ಯದ ತಪಸ್ಸು ಬಾಲ್ಯದಿಂದಲೇ ಶುರುವಾಗಿತ್ತು ಅಂತ ಬಾಲ್ಯ ಸಂಸ್ಕಾರ ಅನ್ನೋ ಸಂಚಿಕೆಯಲ್ಲಿ ಉಲ್ಲೇಖವಾಗಿತ್ತು ಅಲ್ವಾ? ಹಾಗೆ ಪುಣೆಯ ವಿದ್ಯಾಭ್ಯಾಸದ ಕಾಲದಲ್ಲಿ ಅವರಿಗೆ ದೂದ್ ಪೇಡಾದ ಬಗ್ಗೆ ಬಹಳ ಪ್ರೇಮವಿತ್ತಂತೆ. ಆ ದೂದ್ ಪೇಡಾದ ಮೋಹವನ್ನು ಬಿಡಿಸಿಕೊಳ್ಳೋದಕ್ಕಾಗಿ ಶ್ರೀಧರರು ಏನು ಮಾಡ್ತಾರೆ ಅಂತಂದರೆ, ಒಂದು ಸೇರು ಪೇಡೆಯನ್ನು ಖರೀದಿ ಮಾಡ್ಕೊಂಡು ತಂದು ಅದಕ್ಕೆ ಗೋಮಯವನ್ನು ಹಚ್ಚಿ ತಿಂತಾರೆ. ಆವಾಗ ವಾಕರಿಕೆ ಬರುವಂತೆ ಆಗಿ ಆ ರಸನೇಂದ್ರಿಯವನ್ನು ಈ ಶ್ರೀಧರರು ಗೆದ್ದಿದ್ರು. ಅಷ್ಟು ಚಿಕ್ಕವರಿದ್ದಾಗ ಅವರೇ ಮಾಡಿಕೊಂಡಂಥ ಘಟನೆ ಇದು, ನಾಲಿಗೆಯನ್ನು ಗೆಲ್ಲಲಿಕ್ಕೆ, ರುಚಿಯನ್ನು ಗೆಲ್ಲಲಿಕ್ಕೆ. ಇಷ್ಟೇ ಅಲ್ಲ, ಸಜ್ಜನಗಡದಲ್ಲಿರುವಾಗ ಮಧುಕರಿ ಬೇಡಿ ತಂದ ಅನ್ನವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನೀರಿನಲ್ಲಿ ನೆನೆಸಿ ಆಮೇಲೆ ಅಲ್ಲಿನ ಒಂದು ಮರಕ್ಕೆ ತೂಗು ಹಾಕಿ ಆ ನೀರೆಲ್ಲ ಬಸಿದು ಹೋದ ಮೇಲೆ ಆ ರಸ ಮತ್ತು ರುಚಿಗಳಿಲ್ಲದ ಸಪ್ಪೆಯ ಅನ್ನವನ್ನು ಊಟ ಮಾಡ್ತಿದ್ರಂತೆ. ಅಂದರೆ ದೇಹ ಬದುಕೋ ಪೂರ್ತಿಗಾಗಿ ಈ ಆಹಾರ ಸ್ವೀಕಾರ. ಕೌಪೀನ ಮಾತ್ರರಾಗಿ ಆ ಸಜ್ಜನಗಡದ ಕೊರೆವ ಚಳಿ ಗಾಳಿಯಲ್ಲಿ ಬರೀ ನೆಲದ ಮೇಲೆ ಯಾವ ಚಾಪೆ ಹೊದಿಕೆ ಏನೂ ಇಲ್ಲದೇನೆ ಮಲಗ್ತಿದ್ರಂತೆ. ಈ ರೀತಿ ಅನೇಕ ಕಠಿಣ ಸಾಧನೆಗಳಿಂದ ಅವರು ಶೀಗೆಹಳ್ಳಿಗೆ ಬರೋಕ್ಕಿಂತ ಮೊದಲೇ ಜಿತೇಂದ್ರಿಯರಾಗಿದ್ದರು ಮತ್ತು ದೇಹಾತ್ಮ ಭಾವವನ್ನು ಮೀರಿ ನಿಂತಂಥ ಮಹಾನ್ ಸಾಧಕರಾಗಿದ್ದರು. ಹಾಗಾಗಿಯೇ ಆಗಲೇ ಅವರು ತನ್ನ ತಪಸ್ಸಿನ ತೀವ್ರತೆಯಲ್ಲಿ ತನ್ನ ಆಂತರಂಗಿಕ ಗುರುವಾದ ಸಮರ್ಥರ ಸಾಕ್ಷಾತ್ಕಾರ ಮಾಡಿಕೊಂಡಿದ್ರು. ಇದಾದ ಮೇಲೆ ಈ ಶೀಗೇಹಳ್ಳಿ ಕಡೆ ಬಂದಂಥ ಈ ಶ್ರೀಧರರು ಶಿವಾನಂದರ ಹತ್ರ ಅನೇಕ ಯೋಗಗಳನ್ನು ಕಲಿತಾರೆ. ಆಮೇಲೆ ಅತ್ಯಂತ ವಿಶಿಷ್ಟ ಹಾಗೂ ವಿಸ್ಮಯ ಯೋಗವಾದ ಈ ಖೇಚರಿ ವಿದ್ಯೆ ಅಥವಾ ಲಂಬಿಕಾ ಯೋಗ ಯಾವುದರಲ್ಲಿ ಈ ಶಿವಾನಂದ ಗುರುಗಳು ಸಿದ್ಧಿಯನ್ನು ಪಡೆದಿದ್ರೋ ಆ ವಿದ್ಯೆಯನ್ನು ಶ್ರೀ ಶಿವಾನಂದ ಗುರುಗಳಿಂದಲೇ ದೀಕ್ಷೆ ಪಡ್ಕೊಂಡು ಈ ಶ್ರೀಧರರು ಈ ವಿದ್ಯೆಯನ್ನು ಸಾಧಿಸಿಕೊಂಡಿದ್ರು. ಇಷ್ಟೇ ಅಲ್ಲದೆ ಕುಂಡಲಿನಿ ಯೋಗದಂತಹ ಅನೇಕ ಯೋಗಗಳನ್ನು ಶಿವಾನಂದರಿಂದ ಮಾರ್ಗದರ್ಶಿತರಾಗಿ ಶ್ರೀ ಶ್ರೀಧರರು ಪಡೆದುಕೊಂಡಿದ್ರು ಅನ್ನೋದು ಅವರ ಮಹಿಮೆಗಳನ್ನು ನೋಡಿದಾಗ, ಚರಿತ್ರೆಯನ್ನು ಗಮನಿಸಿದಾಗ ನಮಗೆ ಗೊತ್ತಾಗುವಂಥ ಸಂಗತಿ. ಇದನ್ನೆಲ್ಲ ಶಿಗೇಹಳ್ಳಿಯಲ್ಲಿ ಶಿವಾನಂದರ ಸಾನ್ನಿಧ್ಯದಲ್ಲೇ, ಅವರ ಮಾರ್ಗದರ್ಶನದಲ್ಲೇ ಶ್ರೀಧರರು ಸಾಧಿಸಿಕೊಂಡಿದ್ರು. ಮೊದಲು ಮೊದಲು ತನಗೆ ಈ ಭಕ್ತಿ, ಜ್ಞಾನ, ವೈರಾಗ್ಯದ ಸಾಧನೆಯೇ ಸಾಕು ಅಂತ ಅಂದ್ಕೊಂಡಿದ್ದಂಥ ಈ ಶ್ರೀಧರರಿಗೆ ಶ್ರೀ ಶಿವಾನಂದರಿಂದ ಮೊದಲುಗೊಂಡು ಈ ಶಂಕರಾನಂದರು, ಓಣಿಕೈ ತಿಮ್ಮಣ್ಣ ದೀಕ್ಷಿತರಂಥ ವಿದ್ವಾಂಸರು ಈ ಯೋಗದ ಮಹತ್ವವನ್ನು ಸಾರಿ ಸಾರಿ ಹೇಳಿದ್ರಿಂದ ಕೊನೆಗೆ ಈ ಯೋಗಿರಾಜ ದತ್ತಾಂಶ ಸಂಭೂತರಾದಂಥ ಶ್ರೀಧರರು ಅದೇ ದತ್ತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಂಥ ಈ ಶಿವಾನಂದ ಯೋಗಿವರ್ಯರಲ್ಲಿ ಯೋಗ ಸಾಧನೆಯನ್ನು ನಡೆಸಿ ಆ ಸಿದ್ಧಿಗಳನ್ನು ತನ್ನ ಲೋಕೋದ್ಧಾರ, ಧರ್ಮೋದ್ಧಾರ ಕಾರ್ಯಕ್ಕಾಗಿ ಮುಂದೆ ಬಳಸಿಕೊಂಡ್ರು ಅನ್ನೋದು ನಮಗೆ ತಿಳಿದು ಬರುವಂಥ ವಿಚಾರ. ಶೀಗೇಹಳ್ಳಿಯಲ್ಲಿ ಈ ಶಿವಾನಂದರು, ಶ್ರೀಧರರು ಮತ್ತು ಈ ಶಂಕರಾನಂದರು ಮತ್ತು ಓಣಿಕೈ ತಿಮ್ಮಣ್ಣ ದೀಕ್ಷಿತರು ಇವರೆಲ್ಲ ಇರುವಂಥ ಈ ಕಾಲಘಟ್ಟದಲ್ಲೇ ಅನೇಕ ಅನೇಕ ಸಾಧಕರಿಂದ ಈ ಪರಮಾನಂದ ಮಠ ತುಂಬಿಕೊಂಡಿತ್ತು. ಅಧ್ಯಾತ್ಮದ ಆನಂದದ ಉತ್ಸವದ ವಾತಾವರಣ ಆಗ ಆ ಶೀಗೇಹಳ್ಳಿಯ ಪರಮಾನಂದ ಮಠದಲ್ಲಿ ನಿತ್ಯ ಕಾಣಸಿಕ್ತಿತ್ತು. ಶ್ರೀ ಶಿವಾನಂದರಂತೂ ಈ ಮಹಾನ್ ಸಾಧಕ ಶ್ರೀಧರರನ್ನ ತಮ್ಮ ಮಾನಸ ಪುತ್ರ ಅಂತಲೇ ಪ್ರೀತಿಸ್ತಾ ಇದ್ರು. ತನ್ನೊಳಗಿನ ಆನಂದದ ಪ್ರತಿರೂಪವೇ ಇಲ್ಲಿ ಶ್ರೀಧರನಾಗಿ ಒಡನಾಡ್ತಾ ಇದೆ ಅನ್ನುವಂಥ ಆತ್ಮಭಾವವೇ ಈ ಗುರುವಿನ ಪ್ರೀತಿ ವಾತ್ಸಲ್ಯದ ಮಹಾಪೂರಕ್ಕೆ ಕಾರಣವಾಗಿತ್ತು. ಶ್ರೀಧರರು ಬಹಳ ಚಿಕ್ಕ ವಯಸ್ಸಿನವರಾಗಿದ್ದರೂ ಕೂಡ ಆಂತರಂಗಿಕವಾಗಿ ಇವರು ತನಗಿಂತ ಉಚ್ಚ ಭೂಮಿಕೆಯ ಸಾಧಕರು ಅನ್ನೋದನ್ನು ಅರಿತಿದ್ದಂಥ ಶ್ರೀ ಶಿವಾನಂದರು ಶ್ರೀಧರರಿಗೆ ಮಾತ್ರ ವಾತ್ಸಲ್ಯದ ಮೂರ್ತಿಯಾದರು, ಅಮಿತ ಕಾರುಣ್ಯದ ಕಡಲಾದರು, ಅವರ ಸಾಧನೆಯ ಹಂಬಲಕ್ಕೆ ಮಹಾ ಬೆಂಬಲವಾದರು. ಶ್ರೀಧರರ ಗುರುಸೇವಾ ತತ್ಪರತೆಯ ಪ್ರೇಮಲ ಭಕ್ತಿಗೆ, ಅವರ ಅವಿಚಲಿತ ವೈರಾಗ್ಯ ಭಾವಕ್ಕೆ, ಸಾಧನೆಯ ತೀವ್ರತೆಗೆ, ವಿನಯ ವಿವೇಕದ ಗುಣ ಶಿಖರಕ್ಕೆ, ಅಹಿಂಸಾಭಾವದ ಮೃದುಲ ಮನೋಭಾವಕ್ಕೆ ಈ ಶಿವಾನಂದರು ಕರಗಿ ಹೋಗ್ತಾರೆ. ಈ ಅಧ್ಯಾತ್ಮಪೂರ್ಣನಾದ ಅಪೂರ್ವ ಶಿಷ್ಯನ ಈ ವ್ಯಕ್ತಿತ್ವಕ್ಕೆ ಈ ಶಿವಗುರುಗಳು ಮಾರು ಹೋಗ್ತಾರೆ.
ಶ್ರೀಧರರನ್ನ ಸ್ವಲ್ಪ ಹೊತ್ತು ಕಾಣದಿದ್ರೂ ಕೂಡ ಹಂಬಲಿಸ್ತಾ ಹಂಬಲಿಸ್ತಾ ಆಕಳು ಕರುವನ್ನ ಹುಡುಕೊಂಡು ಹೋಗುವಾಗೆ ಕರಿತಾ ಕರಿತಾನೆ ಇರ್ತಿದ್ರು. ಹಾಗೆ ಆ ಗುರುಗಳ ಸೇವಾಭಾಗ್ಯ ಆಗ ಈ ಶ್ರೀಧರರಿಗೆ ಮಾತ್ರ ಮೀಸಲಾಗಿತ್ತು. ಇದನ್ನೆಲ್ಲ ಕೇಳುವಾಗ ಅಬ್ಬಾ, ಎಂಥ ಗುರು, ಎಂಥ ಶಿಷ್ಯ ಅನ್ನೋ ಒಂದು ವಿಸ್ಮಯಾತಿಶಯವಾದ ಆನಂದದ ಭಾವ ನಮ್ಮ ಹೃದಯದಲ್ಲೂ ಮೂಡಿಬಿಡುತ್ತೆ. ಇದೆಲ್ಲ ಪ್ರೇಮದ ಸಿರಿಯನ್ನುಂಡೇ ಈ ಶ್ರೀಧರರು ಮುಂದೆ ಈ ಶೀಗೇಹಳ್ಳಿ ಅಂತಂದರೆ ನನಗೆ ತವರು ಮನೆ ಇದ್ದಂಗೆ ಅಂತ ಹೇಳಿರ್ತಾರೆ. ಮುಂದೆ ಶ್ರೀ ಶ್ರೀಧರರಿಗೆ ಆದಷ್ಟು ಏಕಾಂತದಲ್ಲಿರಬೇಕು ಅನ್ನೋ ಇಚ್ಛೆ ಉಂಟಾಗ್ತದೆ. ಜನಸಂಪರ್ಕದಿಂದ ಆದಷ್ಟು ದೂರವಿದ್ರೇನೆ ಈ ತಪಸ್ಸು ಮತ್ತು ಸಾಧನೆಯ ಕಾರ್ಯ ಪೂರ್ಣ ಹಾಗೂ ಸುಗಮ ಆಗ್ತದೆ ಅಂತ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಭಿಕ್ಷೆ ಮತ್ತು ಪುರಾಣ ಭಜನಾದಿ ಸಮಯಗಳನ್ನು ಬಿಟ್ಟರೆ ಉಳಿದ ಸಮಯದಲ್ಲಿ ಗುಡ್ಡುಗಾಡುಗಳಲ್ಲಿಯೇ ಎಲ್ಲಾದರೂ ಏಕಾಂತ ಧ್ಯಾನದಲ್ಲಿ ಮಗ್ನರಾಗಿ ಬಿಡ್ತಾ ಇದ್ರು. ಯಾರಲ್ಲಿಯೂ ಹೆಚ್ಚು ಮಾತಾಡ್ತಾ ಇರಲಿಲ್ಲ. ಆಮೇಲೆ ಆಮೇಲೆ 10-15 ದಿವಸ ಮಠಕ್ಕೆ ಬರ್ತಾನೇ ಇರಲಿಲ್ಲ. ಈ ಪರಮವಿರಾಗಿ ಶ್ರೀಧರರಿಗೆ ಆತ್ಮಾನುಸಂಧಾನದ ತೀವ್ರ ಹಂಬಲವಿತ್ತಲ್ಲ, ಹಾಗಾಗಿ ಹತ್ತಿರದ ಕಾಡು ಮೇಡುಗಳಲ್ಲಿ ಹಸಿವಾಯಿತು ಅಂತಾದರೆ ಕೆಲವು ದಿವಸ ಅಲ್ಲೇ ಸಿಕ್ಕಿದಂಥ ಸೊಪ್ಪು ತೊಪ್ಪಲುಗಳನ್ನು ಆಕಳು ಗಿಡಕ್ಕೇ ಬಾಯಿ ಹಾಕಿ ತಿಂತದಲ್ಲ, ಆ ರೀತಿ ತಿಂತಾ ಇದ್ರಂತೆ. ಎಷ್ಟೋ ದಿವಸ ಉಪವಾಸವೇ ಇರ್ತಿತ್ತು. ಅಹಿಂಸಾ ಪರಮೋಧರ್ಮ ಅನ್ನೋ ಸೂತ್ರವನ್ನು ಸದಾ ಜಾಗೃತಿಗೊಳಿಸಿಕೊಂಡಿದ್ದಂಥ ಈ ಶ್ರೀಧರರಿಗೆ ಆ ಸೊಪ್ಪುಗಳನ್ನು ಹಾಗೆ ತಿನ್ನುವಾಗ ಒಂದು ದಿವಸ ಆ ಎಲೆಗಳ ಹಿಂಭಾಗದಲ್ಲಿ ಕೆಲ ಹುಳು ಮೊಟ್ಟೆಗಳಿದ್ದಿದ್ದು ಕಂಡುಬಂತು. ಹಾಗಾಗಿ ಆ ರೀತಿ ತಿನ್ನೋದನ್ನು ಹಿಂಸೆಯಾಗುತ್ತೆ ಅಂತ ಭಾವಿಸಿ ಅಲ್ಲಿಗೆ ಬಿಟ್ಬಿಟ್ರು. ಆ ದಟ್ಟ ಕಾಡಿನ ಮಧ್ಯೆ ಎಷ್ಟೋ ದಿನ ಅವರು ಮೈಮೇಲೆ ಎಚ್ಚರವೇ ಇಲ್ಲದ ಸ್ಥಿತಿಯಲ್ಲಿ, ಅಂದರೆ ಸಮಾಧಿಯ ಆಳದಲ್ಲಿ ಮುಳುಗಿರ್ತಾ ಇದ್ರಂತೆ. ಅವರ ಸಮಾಧಿಯ ತೀವ್ರತೆ ಹೇಗಿತ್ತು ಅಂತಂದರೆ, ಒಮ್ಮೆ ಯಾರೋ ಅವರನ್ನು ಈ ಕಾಡಿನಲ್ಲಿ ಕಂಡಾಗ ಈ ಶ್ರೀಧರರಂತೂ ಈ ಲೋಕದಲ್ಲೇ ಇರಲಿಲ್ಲ, ಸಮಾಧಿ ಸ್ಥಿತಿಯಲ್ಲಿ ಮುಳುಗಿ ಹೋಗಿದ್ರು. ಅವರ ಈ ನಿಷ್ಪಂದ ನಿಶ್ಚಲದ ದೇಹ ಸ್ಥಿತಿಯಲ್ಲಿ ಅವರ ಕಿವಿಯ ಹಿಂಭಾಗದಿಂದ ಹಿಡಿದು ಒಂದು ಕೆನ್ನೆಯ ತುದಿಯವರೆಗೆ ಈ ಕಡುಜೀರಿಗೆ ಹುಳು ಅಂತ ಇರ್ತದಲ್ಲ, ಆ ಕಡುಜೀರಿಗೆ ಹುಳು ಗೂಡು ಕಟ್ಕೊಂಡಿತ್ತಂತೆ. ಇದು ಕೇವಲ ಶೀಗೆಹಳ್ಳಿಯಲ್ಲಿದ್ದಾಗ ಮಾತ್ರ ಅಲ್ಲ, ಆಮೇಲೆ ಒಂದ್ಸಲ ಶ್ರೀಧರರು ಹಿಮಾಲಯದ ಕಡೆ ಹೋದಾಗ ಯಾವುದೋ ಗುಹೆಯಲ್ಲಿ ಅನೇಕ ದಿನಗಳ ಕಾಲ ಸಮಾಧಿಸ್ಥರಾಗಿದ್ದಾಗಲೂ ಕೂಡ ಆ ಕಡೆಯಲ್ಲಿ ಇರುವಂತಹ ಒಂದು ರೀತಿಯ ಕಪ್ಪು ಜಾತಿಯ ಹುಳುಗಳು ಅವರ ಕೆನ್ನೆ ಹಾಗೂ ಕುತ್ತಿಗೆಯ ಭಾಗದಲ್ಲಿ ಗೂಡು ಕಟ್ಟಿಟ್ಟಿತ್ತಂತೆ.
ಆತ್ಮಾನುಭವದ ತುತ್ತ ತುದಿಯಲ್ಲಿ ವಿಹರಿಸುವ ಈ ಪರಮಪುರುಷನ ಸ್ವಾನಂದ ಮಗ್ನತೆಯಲ್ಲಿ ಈ ಹೊರ ಪ್ರಪಂಚದ ಹಾಗೂ ತನ್ನ ದೇಹದ ಅರಿವೇ ಇಲ್ಲದಂಥ ಆ ಆನಂದ ಸ್ವರೂಪ ಮಗ್ನತೆಯಾದರೂ ಹೇಗಿರ್ಬೋದು ಅಂತ ಈ ವಿಷಯವನ್ನೆಲ್ಲ ಕೇಳುತ್ತಿರುವಂತೆ ನಮ್ಮ ಮನಸ್ಸು ಮೂಕ ವಿಸ್ಮಿತವಾಗಿ ಮೌನಕ್ಕೆ ಶರಣಾಗಿ ಬಿಡ್ತದೆ ಅಲ್ವಾ? ಅರಿವಿಲ್ಲದೆ ಕಣ್ಣು ಮುಚ್ಚಿ ಕೈಗಳು ಒಗ್ಗೂಡಿ ಮನಸ್ಸು ಕರಗಿ ಖಾಲಿಯಾಗ್ತದೆ. ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ ಅಂತ ನಮ್ಮ ಮನಸ್ಸು ಒಳಗಿಂದೊಳಗೆ ಮಿಡಿತಾ ಇರ್ತದೆ. ಇಂತಹ ಅಪೂರ್ವ ಪುರುಷರು ಈ ಶ್ರೀಧರರು. ಮತ್ತೆ ಈ ಶ್ರೀಧರರ ಸಾಧನೆಯನ್ನು ಹೇಳುವಂತಹ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಪೂರ್ವದ ಪುಣ್ಯದಿ ದೊರಕಿರುವೆ ನೀ, ಶ್ರೀಪಾದಕೆಯನ್ನ ಸೆಳೆದಿರುವೆ ನೀ. ಒಮ್ಮೆ ನೀಡು ಗುರು ತವ ದರ್ಶನವನು, ಧನ್ಯವು ಜನ್ಮವೇ ಬೇಡೆ ನಿನ್ನೇನನು, ಧನ್ಯವು ಜನ್ಮವೇ ಬೇಡೆ ನಿನ್ನೇನನು, ಗುರುವೇ ಅಂತಿರುವೆ ನೀನು, ಶ್ರೀಧರ ಗುರುವೇ ಅಂತಿರುವೆ ನೀನು, ಶ್ರೀಧರ ಗುರುವೇ ಎಂತಿರುವೆ ನೀನು, ಶ್ರೀಧರ ಗುರುವೇ ಎಂತಿರುವೆ ನೀನು.